ಜೀರುಂಡೆ, ಮಿಡತೆ, ರೇಷ್ಮೆ ಹುಳುಗಳು ಸೇರಿದಂತೆ ಹದಿನಾರು ಕೀಟಗಳ ಸೇವನೆಗೆ ಈ ದೇಶದಲ್ಲೂ ಅನುಮತಿ. ಎಸ್ ಮಿಡತೆ, ಜೀರುಂಡೆ, ರೇಷ್ಮೆ ಹುಳು ಸೇರಿದಂತೆ ಹದಿನಾರು ಜಾತಿಯ ಕೀಟಗಳನ್ನು ಮಾನವರು ಸೇವಿಸಬಹುದು ಎಂದು Singapore ಆಹಾರ ಕಾವಲು ಸಂಸ್ಥೆ ಸೋಮವಾರ ಅನುಮತಿ ನೀಡಿದೆ. ಅಲ್ಲದೆ ಇವುಗಳನ್ನು ಚೀನಾ ಮತ್ತು ಭಾರತ ಸೇರಿದಂತೆ ಜಾಗತಿಕ ಆಹಾರ ಪಟ್ಟಿಗೂ ಇವುಗಳನ್ನು ಸೇರ್ಪಡೆಗೊಳಿಸಲಾಗಿದೆ. ಈಗಾಗಲೇ ಚೀನಾ, ಥೈಲ್ಯಾಂಡ್ ಮತ್ತು ವಿಯೆಟ್ನಾಂಗಳಲ್ಲಿ ಇಂತಹ ಕೀಟಗಳ ಸೇವನೆ ನಡೀತಾ ಇದ್ದು, ಇದೀಗ ಈ ಪಟ್ಟಿಯಲ್ಲಿ Singapore ಕೂಡ ಸ್ಥಾನ ಪಡೆದಿದೆ. ಮಾನವ ಬಳಕೆ ಅಥವಾ ಜಾನುವಾರುಗಳ ಆಹಾರಕ್ಕಾಗಿ ಕೀಟಗಳನ್ನು ಸಾಕುವವರು ಹಾಗೂ ಆಮದು ಮಾಡಿಕೊಳ್ಳುವವರು Singapore ಆಹಾರ ಪ್ರಾಧಿಕಾರ ಎಸ್ಎಫ್ಎಯ ನಿಯಮಾವಳಿಗಳನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು ಎಂದು ಸೂಚಿಸಿದೆ. ಆಮದು ಮಾಡಿಕೊಳ್ಳುವ ಕೀಟಗಳನ್ನು ನಿಯಮಾವಳಿಯಂತೆ ಸಾಕಲಾಗಿದ್ದು, ಕಾಡಿನಿಂದ ಸಂಗ್ರಹಿಸಿಲ್ಲ ಎಂದು ಸಾಕ್ಷಿ ಸಮೇತ ಅಗತ್ಯ ದಾಖಲೆಗಳನ್ನು ಸಲ್ಲಿಸಬೇಕು ಎಂದು ಹೇಳಿದೆ. ಕೀಟಗಳನ್ನು ಒಳಗೊಂಡಿರುವ ಪೂರ್ವ ಪ್ಯಾಕ್ ಮಾಡಿದ ಆಹಾರವನ್ನ ಮಾರಾಟ ಮಾಡುವ ಕಂಪನಿಗಳು ತಮ್ಮ ಪ್ಯಾಕೇಜಿಂಗ್ ಅನ್ನ ಲೇಬಲ್ ಮಾಡಬೇಕಾಗತ್ತೆ. ಇದರಿಂದಾಗಿ ಗ್ರಾಹಕರು ಉತ್ಪನ್ನವನ್ನ ಖರೀದಿಸಬೇಕೇ ಎಂಬುದರ ಕುರಿತು ತಿಳುವಳಿಕೆಯುಳ್ಳ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಕೀಟ ಉತ್ಪನ್ನಗಳು ಆಹಾರ ಸುರಕ್ಷತೆಯ ಮಾನದಂಡದ ವ್ಯಾಪ್ತಿಗೆ ಒಳಪಡಲಿದೆ. ಏಜೆನ್ಸಿಯ ಮಾನದಂಡಗಳಿಗೆ ಅನುಗುಣವಾಗಿಲ್ಲ ಎಂದು ಕಂಡುಬಂದರೆ ಮಾರಾಟಕ್ಕೆ ಅನುಮತಿಸಲಾಗುವುದಿಲ್ಲ ಎಂದು ಎಸ್ಎಫ್ಎ ತಿಳಿಸಿದೆ. ಪ್ರಯೋಗಾಲಯದಲ್ಲಿ ಬೆಳೆದ ಮಾಂಸಗಳ ಸುರಕ್ಷತೆಯ ಕುರಿತಾದ ಯುಎನ್ ವರದಿಯು Singapore ವನ್ನು ಮಾರಾಟ ಮಾಡುವ ಏಕೈಕ ದೇಶವನ್ನು ಕೇಸ್ ಸ್ಟಡಿಯಾಗಿ ಉಲ್ಲೇಖಿಸಿದೆ. Singapore ನಗರ ಸುರಕ್ಷತೆ ಪ್ರಯೋಗಾಲಯ ಬೆಳೆದ ಮಾಂಸದ ಕುರಿತ ವಿಶ್ವಸಂಸ್ಥೆ ವರದಿ ನೀಡಿದ್ದು, ಇದೊಂದೇ ದೇಶದ ಪ್ರಯೋಗಾಲಯದಲ್ಲಿ ಬೆಳೆದ ಮಾಂಸವನ್ನ ಮಾರಾಟ ಮಾಡುತ್ತೆ. ಪ್ರಯೋಗಾಲಯದಲ್ಲಿ ಬೆಳೆದ ಮಾಂಸಗಳ ಸುರಕ್ಷತೆಯ ಕುರಿತಾದ ಯುಎನ್ ವರದಿಯು Singapore ವನ್ನು ಮಾರಾಟ ಮಾಡುವ ಏಕೈಕ ದೇಶವನ್ನ ಕೇಸ್ ಸ್ಟಡಿಯಾಗಿ ಉಲ್ಲೇಖಿಸಿದೆ. ಕೀಟಗಳ ಮಾರಾಟ ಕುರಿತ ಸೇವನೆಗೆ ಅವಕಾಶ ನೀಡುವ ಕುರಿತಂತೆ ಎಸ್ಎಫ್ಎ ಎರಡು ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ ತಿಂಗಳಿಂದ ಸಾರ್ವಜನಿಕರ ಅಭಿಪ್ರಾಯ ಸಂಗ್ರಹಿಸಿತ್ತು.